ಜಾಗೃತ ಕ್ಷೇತ್ರ ಎಡೆಯೂರು. ಜಾಗೃತ ಕ್ಷೇತ್ರ ಎಡೆಯೂರು ಅಂದರೆ ಎಡೆಯೂರು ಸಿದ್ಧಲಿಂಗೇಶ್ವರರು ಜೀವಂತ ನೆಲೆಯಾಗಿ ನಿಂತು ಸಮಾಧಿಯಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಗ್ರಾಮಸ್ಥರು ಮತ್ತು ನೆರೆಹೊರೆಯ ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು ಇಲ್ಲಿ ಯಡಿಯೂರಿನಲ್ಲಿ ಜಾತಿ ಭೇದ ಮತ ಪಂಗಡ ಬಿಟ್ಟು ಎಲ್ಲರೂ ಒಟ್ಟುಗೂಡಿ ಮಹದೇಶ್ವರ ಪರ ಮತ್ತು ಎಡೆಯೂರು ಸಿದ್ಧಲಿಂಗೇಶ್ವರನಿಗೆ ಸಂಬಂಧಿಸಿದಂಥ ಶ್ರಾವಣ ಮಾಸದಲ್ಲಿ ಎಡೆಪರ, ಎಡೆಯೂರು ಸಿದ್ಧಲಿಂಗೇಶ್ವರ ಪರ ಹಾಗೂ ಅದೇ ಶ್ರಾವಣ ಮಾಸದಲ್ಲಿ ಹದ್ದಿನಕಲ್ಲು ಹನುಮಂತರಾಯನ ಎದುರು ಪರ ಅಂತ ಮಾಡ್ತೀವಿ. ಇವು ಮೂರು ಪರಗಳು ಸಹ ಚರಿತ್ರಾರ್ಹವಾಗಿ ಸಿದ್ಧಲಿಂಗೇಶ್ವರ ಬಂತಾವಿಂದನೂ ಇದು ಯಾವಾಗ ಸ್ಟಾರ್ಟ್ ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ. ಇದು ಚರಿತ್ರೆಯಾಗೇ ಬಂದಿದೆ. ಹಿಂದಿನವರೆಲ್ಲ ಮಾಡ್ಕೊಂಡು ಬಂದಿರೋದ್ರಿಂದ ಈಗಲೂ ಸಹ ಬರ್ತಾ ಇದ್ದಾರೆ. ಹಿಂದೆ ಸ್ವಲ್ಪ ಭಾಳ ಸಂಕಷ್ಟ ಇದ್ದಂಥ ಕಾಲದಲ್ಲೂ ಸಹ ಇದನ್ನು ಬಿಟ್ಟಿರಲಿಲ್ಲ. ಆದರೆ ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವೈಭವೋಪೇತವಾಗಿ ಜಾತ್ರೋಪಾದಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಮಹದೇಶ್ವರ ಪರನ. ಶ್ರೀ ಮಲೆ ಮಹದೇಶ್ವರರು ಈ ಪರವನ್ನು ಯಡಿಯೂರಿನಲ್ಲಿ ಕಾರ್ತಿಕ ಮಾಸದಲ್ಲಿ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಇತ್ತೀಚೆಗೆ ಶ್ರೀ ಕ್ಷೇತ್ರ ಎಡೆಯೂರು ದೇವಸ್ಥಾನದಲ್ಲಿ ಜನಾಕರ್ಷಣೆ ಮತ್ತು ಜನಸಂದಣಿ ಜಾಸ್ತಿ ಆಗಿರೋದ್ರಿಂದ ಅರ್ಚಕರು, ಆಗಮಿಕರು ಮತ್ತು ಇನ್ನು ಊರಿನ ಹಿರಿಯರು ಕಿರಿಯರು ಯಾರೂ ಸಹ ಸರಿಯಾಗಿ ಭಾಗವಹಿಸೋಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಕಾರ್ತಿಕ ಮಾಸ ಬಿಟ್ಟ ನಂತರ ಮಹದೇಶ್ವರನ ತಂದು ಇಲ್ಲಿ ಇವತ್ತು ಪರ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದು ಎಲ್ಲರೂ ಸೇರಿಕೊಂಡು ಸಹ ಮಾಡ್ತಾರೆ. ಈ ಪರದಲ್ಲಿ ಮತ್ತು ಎಡೆ ಪರದಲ್ಲಿ ಒಂದು ವಿಶೇಷ ಏನಂತಂದರೆ, ಎರಡು ಅಂಡೆ 4-6 ಸಾವಿರ ಜನಕ್ಕೆ ದೊಡ್ಡ ದೊಡ್ಡ ಅಂಡೆನ ಎರಡು ಅಂಡೆ ಸಾಂಬಾರು ಮಾಡಿದ್ರೆ 4-5 ಅಂಡೆಗಳು ಹೊರಗಡೆ ಹೋಗೋಕ್ಕೆ ಅದು ಅಷ್ಟೊಂದು ಪ್ರಸಿದ್ಧಿ ಪಡೆದಂಥ ಯಡಿಯೂರು ಮಹದೇಶ್ವರ ಪರ ಮತ್ತು ಯಡಿಯೂರು ಸಿದ್ಧಲಿಂಗೇಶ್ವರ ಪರ ಇಷ್ಟೊಂದು ಇಲ್ಲಿ ಸುಮಾರು ಒಂದು 3-4 ಸಾವಿರ ಜನ. ಹಿಂದೆ ಸಂಕಷ್ಟ ಸ್ಥಿತಿ ಅಂದರೆ ಭೀಕರ ಬರಗಾಲ ಇದ್ದಂಥ 2062ರಿಂದ 72, 74ರಲ್ಲೂ ಸಹ ಅಷ್ಟು ಸಂಕಷ್ಟ ಇದ್ದರೂ ಸಹ ಅವತ್ತು ಸಹ ಈ ಪರನ ಬಿಟ್ಟಿಲ್ಲ. ನಾಲ್ಕಾರು ಜನ ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ಮನೇಲಿದ್ದಿದ್ದ ಪಡಿ ಪದಾರ್ಥಗಳನ್ನ ತಂದು ಮಾಡ್ಕೊಂಡು ಬರ್ತಾಯಿದ್ರು. ಅದನ್ನೇ ಈಗಲೂ ಸಹ ಈಗಿನ ಯುವಕರು ಮತ್ತು ಹಿರಿಯರು ಎಲ್ಲ ಮಾರ್ಗದರ್ಶನದಲ್ಲಿ ಯಥೇಚ್ಛವಾಗಿ ಈಗ ಸಾಕಾಗುವಷ್ಟು ಬಂದು ಇಲ್ಲಿ ಇದನ್ನು ಮಾಡ್ತಾ ಪರ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇದು ಭಾಳ ಹೆಮ್ಮೆ ಆಗ್ತಾ ಇದೆ ಈ ಕ್ಷೇತ್ರದಲ್ಲಿ ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಈ ಮಹದೇಶ್ವರನಿಗೆ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಭಾಳ ವರ್ಷಗಳಿಂದ ನಮ್ಮ ಹಿರೀಕರು ಭಾಳ ಪ್ರಯತ್ನ ಪಟ್ಟಿದ್ದಾರೆ. ಅದೇನು ಉದ್ದೇಶನೋ ಗೊತ್ತಿಲ್ಲ, ಯಡಿಯೂರು ಸಿದ್ಧಲಿಂಗೇಶ್ವರ ಇನ್ನು ಬೇರೆ ಮಾಡಬಾರ್ದು ಅಂತ ಇದೆಯೋ ಏನೋ ಗೊತ್ತಿಲ್ಲ. ಅದೊಂದು ದೇವಸ್ಥಾನ ನೆರವೇರಕ್ಕೆ ಸಾಧ್ಯ ಆಗಿಲ್ಲ ಮಲೆ ಮಹದೇಶ್ವರರದ್ದು. ವೈಭವೋಪೇತವಾಗಿ ಪರಗಳು ಎಲ್ಲ ನಡೀತಾ ಇದೆ ಅಂತ ಹೇಳಿ ನಾನು ಮುಗಿಸ್ತೀನಿ. ನನ್ನ ಹೆಸರು ವೈ ಲಕ್ಕನಾಯಕ ರಾಜು, ಯಡಿಯೂರು.